Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಮನೆಯಿಂದನೇ ನಾನು ಆ್ಯಕ್ಚುಲಿ ವೀಡಿಯೋ ಮಾಡಬೇಕು ಅಂತ ಇದ್ದೆ, ಬಟ್ ಅವಸರ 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 ದಿಢೀರಾಗಿ ಹೊರಟಿರೋದು, ಅವಸರಕ್ಕೆ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಯಾವ್ರಿ?
ಹಿರಿಯೂರು.
ಸೊ ಹಿರಿಯೂರಲ್ಲಿ ಉದಯ್ ಹೋಟೆಲಲ್ಲಿ ಅಂದರೆ ಟಿಫನ್ ಮಾಡ್ಕೊಂಡೇ ಬಂದಿದ್ವಿ. ಸೊ ಪಲಾವ್ ಮಾಡಿದ್ದೆ, ಪಲಾವ್ ತಿನ್ಕೊಂಡು ಬಂದ್ವಿ. ಸೊ ಸ್ವಲ್ಪ ಟೀ ಕಾಫಿ ಏನಾದರೂ ಕುಡಿಯೋಣ ಅಂತ ಹೇಳಿ ಇಲ್ಲಿ ನಿಲ್ಲಿಸಿದ್ರು. ಸೊ ಇವಾಗ ಟೀ ಟೀ ಕುಡಿದ್ವಿ ಎಲ್ಲರೂ. ಸೊ ಟೀ ಕುಡಿದು ಇವಾಗ ಹೋಗ್ತಾ ಇದ್ದೀವಿ. ಸೊ ನಮ್ಮ ಗಾಡಿಯಲ್ಲೇ ಹೋಗ್ತಾ ಇದ್ದೀವಿ, ಫುಲ್ ಖುಷಿ ನನಗೆ. ಇವಾಗ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಊರು ಸೇರ್ತೀವಿ ಬ್ಯಾಂಗ್ಳೂರು. ಸೊ ಬ್ಯಾಂಗ್ಳೂರಿಂದ ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ಹೇಳಿ ಖಂಡಿತ ಎಲ್ಲ ವಿಡಿಯೋ ಆದಷ್ಟು ಮಾಡ್ಕೋತೀನಿ. ಅಂದರೆ ಬ್ಯಾಂಗ್ಳೂರಿಗೆ ಹಿಂಗೆ ದಿಢೀರಾಗಿ ಬೆಳಗ್ಗೆ ಬೆಳಗ್ಗೆನೆ ಎದ್ಬಿಟ್ಟು ಹೋಗ್ತೀವಿ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸಡನ್ನಾಗಿ ಬಂದಿದ್ದು ಪ್ಲ್ಯಾನು. ಸೊ ಹೋಗ್ತಾ ಇದ್ದೀವಿ. ಹಾಗೆ ಫುಲ್ಲು ಆರಾಮಾಗಿ ಹೋಗ್ತಾ ಇದ್ದೀನಿ. ನಾನು ಒಬ್ಬಳೇ ಹಿಂದ್ಗಡೆ ಕುತ್ಕೊಂಡಿರೋದು. ಸೊ ಫುಲ್ ಇಕ್ಕಟ್ಟು ಇಕ್ಕಟ್ಟಲ್ಲಿ, ಅಂದರೆ ಎಲ್ಲರೂ ಇದ್ದಾಗ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡು ಹೋಗ್ತಿದ್ದೆ. ಇವತ್ತು ಎರಡು ಕಡೆ ಸೀಟು ನಂದೇ ಆಗ್ಬಿಟ್ಟೈತೆ. ಹಾಗೆ ಇಲ್ಲಿ ತೋತಾಪುರಿ ಮಾವಿನಕಾಯಿ ಸೀಸನ್ ಅಲ್ಲ ಇವಾಗ. ಸೊ ತೊಗೊಂಡ್ವಿ. ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ. ಇವಾಗಲೂ ಕೂಡ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ನೋಡಿಬಿಟ್ಟು, ಅಷ್ಟು ಸೆಳೆಯುತ್ತೆ ಇದು ಮಾವಿನಕಾಯಿ ಆಗಲಿ ಮಾವಿನ ಹಣ್ಣಾಗಲಿ, ತುಂಬ ಇಷ್ಟ ನಮಗಂತೂ. ಹಾಗೆ ಸ್ವಲ್ಪ ತಿಂದ್ಬಿಟ್ಟು ಉಳ್ದಿರೋದನ್ನು ಬಾಕ್ಸಲ್ಲಿ ಹಾಕ್ಕೊಂಡೆ. ಸೊ ಅದಕ್ಕೆ ಮನೆಗೆ ಹೋಗ್ತಾ ಇದ್ದೀವಿ, ಅಲ್ಲೂ ಕೊಟ್ಟರೆ ಆಯಿತು ಅಂತ ಹೇಳಿ ಜಾಸ್ತಿ ತೊಗೊಂಡ್ಬಿಟ್ಟಿದ್ದಾರೆ. ಸೊ ತಿ ಜಾಸ್ತಿ ತಿನ್ನಲಿಕ್ಕೂ ಆಗಲ್ಲ, ಸ್ವಲ್ಪ ಹುಳಿ ಹುಳಿ ಇತ್ತು. ಆದರೂ ಸಖತ್ತಾಗಿರುತ್ತೆ ಈ ಟೈಮ್ ಸೀಸನಲ್ಲಿ ಮಾವಿನ ಹಣ್ಣು ಮಾವಿನಕಾಯಿ ಸಿಕ್ಕಾಪಟ್ಟೆ ತಿಂದುಬಿಡಬೇಕು. ಯಾಕಂದರೆ ಮತ್ತೆ ಪದೇ ಪದೇ ಇದು ಹಣ್ಣು ವರ್ಷದಲ್ಲಿ ಒಂದೇ ಟೈಮ್ ಬರೋದು. ಸೊ ಉಪ್ಪಿನಕಾಯಿ, ಮಾವಿನಕಾಯಿ ಚಟ್ನಿ ಇವೆಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀವಿ ಬಿಟ್ಟಿರ್ತೀವಿ. ಸೊ ಹಾಗೆ ಬೆಂಗಳೂರಿಗೆ ಬಂದು ಅಣ್ಣನ ಮನೆಗೆ ಹೋಗಿ ಸೊ ಅಲ್ಲಿ ಊಟ ಗೀಟ ಮುಗಿಸ್ಕೊಂಡು, ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ, ಊಟ ಮುಗಿಸ್ಕೊಂಡು ನಾವು ರಾಜ್ಕುಮಾರ್ ಸಮಾಧಿ ಹತ್ರ ಹೋಗೋಣ. ಸೊ ನಾನು ಎಷ್ಟೊಂದು ಸತಿ ಬ್ಯಾಂಗ್ಳೂರಿಗೆ ಬಂದಿದ್ದೀನಿ, ಬಟ್ ಇಲ್ಲಿ ಬಂದಿರಲಿಲ್ಲ. ಸೊ ನೋಡು ಕೂಡ ಇರಲಿಲ್ಲ. ಹೋಗಿ ಬರೋಣ ಅಂತ ಹೇಳಿ ದಿಢೀರಾಗಿ ಮತ್ತು ಅಲ್ಲೂ ಕೂಡ ಹೊರಟ್ವಿ, ಕ್ಯಾಬ್ ಮಾಡಿಕೊಂಡು ಬಂದ್ವಿ. ಇಲ್ಲಿ ಅಪ್ಪು ಸರ್ ಸಮಾಧಿ ಕೂಡ ಇದೆ. ನೋಡೋಕ್ಕಂದ್ರೂ ಸಿಕ್ಕಾಪಟ್ಟೆ ಖುಷಿಯಿಂದ ನಾನು ಫುಲ್ಲು ಕಾತುರದಿಂದ ಒಳಗಡೆ ಹೋಗ್ತಾ ಇದ್ದೀನಿ. ಒಂದು ಕಡೆ ಅಪ್ಪು ಸರ್ ಸಮಾಧಿಗೆ ಫಸ್ಟ್ ಟೈಮ್ ನಾನು ಅವ್ರಿಗೆ ಅವ್ರ ಸಮಾಧಿನ ನೋಡಲಿಕ್ಕೆ ಬಂದಿರೋದು ಅಂತ ಒಂದು ಕಡೆ ಖುಷಿ ಇದ್ದರೆ, ಸೊ ಇನ್ನೊಂದು ಕಡೆ ಬೇಸರನೂ ಆಗ್ತಾಯಿತ್ತು. ಯಾಕೆ ಈ ಬೇಸರ ಅಂತ ಅಂದರೆ, ಅಪ್ಪು ಸರ್ ಇರಬೇಕಿತ್ತು ಅನ್ನೋದು ಒಂದು ಕಡೆ ಬೇಸರ ಆಗ್ತಾಯಿತ್ತು. ಸೊ ಅವರು ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಸೊ ಅವರನ್ನು ಕಳ್ಕೊಂಡು ತುಂಬಾ ತುಂಬ ತುಂಬ ಸಫರ್ ಪಟ್ಟಿದ್ದೀವಿ, ಈಗೂ ಪಡ್ತಾನೇ ಇದ್ದೀವಿ. ಸೊ ಅವರಿಲ್ಲ ಅನ್ನೋದಕ್ಕಿಂತ ಅವರ ಆದರ್ಶಗಳು ನಮ್ಮ ಜೊತೆಗೆ ಇದ್ದಾವೆ. ಒಳಗಡೆ ಎಂಟ್ರೆನ್ಸ್ ಹೋಗ್ತಾ ಇದೆ. ತುಂಬ ಶಾಂತವಾಗಿ ಇದೆ ಸ್ಥಳ ಅಲ್ಲಿ. ತುಂಬ ಕ್ಲೀನ್ ಮೇಂಟೈನ್ ಕೂಡ ಮಾಡಿದ್ದಾರೆ. ಎಲ್ಲ ಕಡೆ ಹಚ್ಚು ಹಸಿರಿಂದ ಕೂಡಿದೆ. ಸೊ ನಾನು ಇಷ್ಟು ದೊಡ್ಡದಿದೆ ಈ ಸಮಾಧಿ ಜಾಗ ಅಂತ ಹೇಳಿ ಗೊತ್ತಿರಲಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕ್ಲೀನ್ ಮೇಂಟೆನೆನ್ಸ್ ಮಾಡಿದ್ದಾರೆ. ತುಂಬ ನಿಶಬ್ದವಾಗಿ ಜನಗಳು ಬರ್ತಾ ಇದ್ದಾರೆ. ಆದರೆ ಎಲ್ಲೂ ಗಲಾಟೆ ಇಲ್ದಂಗೆ ಶಾಂತ ರೀತಿಯಿಂದ ಅಪ್ಪು ಸಮಾಧಿಗೆ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಸುಮಾರು ಇನ್ನೂ ಬರ್ತಾನೆ ಇದ್ದರು ಬರ್ತಾನೆ ಇದ್ದರು. ನಾವು ಹೋದ್ವಿ, ತುಂಬ ಖುಷಿ ಆಯಿತು ನನಗೆ ಅಪ್ಪು ಸರ್ನ ನೋಡಿ. ಸೊ ಅವ್ರ ಸಮಾಧಿನ ನೋಡಿದ್ದು ಕೂಡ ತುಂಬ ದಿನಗಳಿಂದ ಆಸೆ ಇತ್ತು, ಹೋಗಬೇಕು ಹೋಗಬೇಕು. ಎಷ್ಟೊಂದು ಸತಿ ನಾನು ಬ್ಯಾಂಗ್ಳೂರಿಗೆ ಹೋಗಿದ್ದೀನಿ, ಬಟ್ ನಿಜ ಹೋಗಲಿಕ್ಕೆ ಆಗಿಲ್ಲ. ಸೊ ಈ ಟೈಮ್ ಹೋಗೋಣ, ಹೋಗಲೇಬೇಕು ಅಂದ್ಕೊಂಡೇ ಬಂದಿದ್ದೆ. ಸೊ ಬಂದಿದ್ದು ತುಂಬ ತುಂಬ ಖುಷಿ ಆಯಿತು. ಸೊ ಇನ್ನು ಆ ಕಡೆ ಎಲ್ಲ ನೋಡೋಣ ಬಾ ಅಂತ ಇವ್ರು ಹೇಳಿದ್ರೆ ನನಗೆ ಅಲ್ಲಿಂದ ಆ್ಯಕ್ಚುಲಿ ಕದಲಕ್ಕೆ ಮನಸ್ಸಿಲ್ಲ, ಅಷ್ಟು ನನಗೆ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಸೊ ಲೈಫಲ್ಲಿ ಒನ್ ಟೈಮ್ ಆದರೂ ಅಪ್ಪು ಸರ್ನ ನೋಡಬೇಕು ಅಂತ ಅನಿಸ್ತಿತ್ತು, ಬಟ್ ಈ ಥರ ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಹಾಗೆ ಮುಂದೆ ಹೋದರೆ ರಾಜ್ಕುಮಾರ್ ಸರ್ ಅವ್ರದ್ದು ಕೂಡ ಸಮಾಧಿ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಿಜವಾಗ್ಲೂ ತುಂಬಾ ಒಂಥರ ಸಮಾಧಾನ ಅನ್ನಿಸ್ತು ಅಲ್ಲಿ ಹೋದಾಗ. ಮತ್ತು ನಮಗೆ ಸೊ ಬೇರೆ ಕಡೆ ಕೆಲಸನೂ ಇತ್ತು. ಸರಿ ಎಲ್ಲ ಕಡೆ ನೋಡಿದ್ವಿ. ಸೊ ಇಲ್ಲಿ ರಾಜ್ಕುಮಾರ್ ಸರ್ ಅವ್ರದ್ದು ಎಲ್ಲ ಅಂದರೆ ಫಸ್ಟಿಂದ ಯಾವೆಲ್ಲ ಸಿನಿಮಾ ಮಾಡಿದಾರೋ ಅದೆಲ್ಲನೂ ಫೋಟೋಸು ಫೋಟೋಸ್ ಜೊತೆಗೆ ಹೆಸರು ಕೂಡ ಎಲ್ಲ ಹಾಕಿದರು. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು. ಇನ್ನೊಂದು ಏನು ಅನ್ನಿಸ್ತು ಅಂತಂದರೆ ಅಪ್ಪು ಸರ್ದು ಈ ಥರ ಮಾಡಬೇಕಿತ್ತು, ಸೊ ಅಪ್ಪು ಸರ್ದು ಈ ಥರ ಇರಬೇಕಾಗಿತ್ತು ಅಂತ ಅನ್ನಿಸ್ತು. ಸೊ ಅಪ್ಪಾಜಿ ಜೊತೆಗೆ ಮಗಂದು ಅಪ್ಪು ಸರ್ದು ಕೂಡ ಇದ್ದಿದ್ರೆ ಇನ್ನೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಅನ್ನಿಸ್ತಿತ್ತಲ್ವಾ ಅಂತ ನಾನು ಇಮ್ಯಾಜಿನ್ ಮಾಡಿದೆ. ಬಟ್ ಗೊತ್ತಿಲ್ಲ, ಒಂದು ಸ್ವಲ್ಪ ಆದರೂ ಅಪ್ಪು ಸರ್ದು ಈ ಥರ ಫೋಟೋಸ್ ಎಲ್ಲ ಕಡೆ ಹಾಕ್ಬೋದಿತ್ತು. ನೋಡಿ ಗ್ರೀನರಿ ಗ್ರೀನರಿ ಫುಲ್ ಗ್ರೀನರಿ ತುಂಬ ಚೆನ್ನಾಗಿತ್ತು. ಆಮೇಲೆ ಹೊರಡೋಣ ಹೊರಡೋಣ ಅಂತ ಹೇಳ್ತಾಯಿದ್ರು. ನಮ್ಮ ಮನೆಯವ್ರಿಗೂ ಕೂಡ ಫುಲ್ ಕಾಲ್ ಬರ್ತಾನೆ ಇತ್ತು. ಸೊ ಹೊರಗಡೆ ಬಂದ್ವಿ, ನಿಜವಾಗ್ಲೂ ಜಾತ್ರೆ, ಫುಲ್ ಜಾತ್ರೆ. ನಮ್ಮ ಅಪ್ಪು ಸರ್ ಅಂದರೆ ಸುಮ್ಮನೆನಾ, ನಗುಮುಖದ ಒಡೆಯ. ಸೊ ಅವ್ರ ಆದರ್ಶಗಳು ಸದಾ ನಮ್ಮ ಜೊತೆಗಿದ್ದಾವೆ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care. ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.